ಗೈಸ್, ನನ್ನ ಅಕ್ಕಂಗೊಂದು ಗಿಫ್ಟ್ ತಗೊಬಂದಿದ್ದೀನಿ. ಅಂದರೆ ಸ್ಮಾಲ್ ಗಿಫ್ಟು. ಅವಳು ಬರ್ತಡೇಗೆ ನನಗೆ ಬರೋಕ್ಕಾಗೋದಿಲ್ಲ, ನಾನು ಮನೇಲಿರ್ತೀನಿ. ಹಾಗಾಗಿ ಒಂದು ಸಣ್ಣ ಗಿಫ್ಟ್ ತಗೊಬಂದಿದ್ದೀನಿ, ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಣ್ಣದೇ, ನೋಡೋಣ ರಿಯಾಕ್ಷನ್ ಹೆಂಗಿರುತ್ತೆ ಅಂಥೇಳಿ.
ನಾನು ಹೇಳಿದ್ದು ಸ್ಯಾಲ್ರಿ ಪಾರ್ಟಿ ಅಲ್ಲ, ಬರ್ಡೇ ಪಾರ್ಟಿ ಕೊಡು, ಬರ್ಡೇ ಪಾರ್ಟಿ ಕೊಡು.
ನೀನು ಹಿಂಗೆ ಹಿಡ್ಕ, ಹಿಂಗೆ ಬರೋಕ್ಕಾಗಲ್ಲ ಅಂತ ಈಗಲೇ ತಗೊಬಂದಿದ್ದೀನಿ.
ಹ್ಞೂ ಕಣ.
ತಗ, ನಿಂಗಲ್ಲ ಮಗನೇ, ತಡಿ.
ಆ ಗಿಫ್ಟೇ ಕಾಣ್ತಿಲ್ವೇ?
ಸಣ್ಣ ಗಿಫ್ಟ್ ತಗೊಬಂದಿದ್ದೀನಿ, ತಗೋಬಿಡು.
ಶೋಮಿ.
ಏ
ಓಯ್, ತೋರ್ಸಿ ಇಲ್ಲಿ.
ಪ್ಯಾಕ್ ಮಾಡಕ್ ನಂಗೆ ಟೈಮ್ ಇರಲಿಲ್ಲ.
ಓಯ್.
ಉಂಗ್ರ ಮಾಡ್ಸೇಳೇನ ಕಣೆ.
ಹಾ, ಬಂದ್ಬಿಡು.
ಹಾ, ಬಂಗಾರದು ನೋಡಿ.
ಅಲ್ಲ, ಮುಂದೆ ಮುಂದೊಂದು ದಿನ ಉಂಗುರ ಮಾಡ್ಸಂಗಾದ್ರೂ ಮಾಡ್ಸೋಣ, ಈಗ ಆಗಲ್ಲ ಅಂತೇಳಿ ಹಂಗೆ ಹಿಂಗೆ.
ಮೂಗ್ಬೊಟ್ಟು
ಹ್ಮ್
ಏ, ನಾ ಚೇಂಜೇ ಮಾಡಿರಲ್ಲ ಕಣೆ, ಒಂದ್ಸಲನೂ ಚೇಂಜ್ ಮಾಡಿರಲ್ಲ.
ಹ್ಮ್ ಅದು ನೋಡಿ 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 ತಗೊಬಂದ್.
ಕಾಣಿಸ್ತಾನೆ.
ಹ್ಮ್ ಅಯ್ಯೋ, ಇದಕ್ಕೂ ದೊಡ್ಡದ್ರಲ್ಲ ಹಾಕಲ್ಲ, ಅದಕ್ಕಾಗಿ ಸ ಸಣ್ಣದು ನಾನು ಸುಬ್ಬಿ ನೋಡಿ ನೋಡಿ ಆರಿಸ್ಕೊಂಡು ತಗೊಬಂದಿದ್ದೀವಿ.
ಹಾ, ಚಂದ ಐತಿ.
ತಲೆ ಪೂರ ಕ್ಲೀನ್ ಮಾಡ್ಕೊಂಡು ಹಾಕೋದು.
ಹಾಕ್ಬೇಕಷ್ಟೇ.
ಹ್ಮ್ ಅವಳು ದೊಡ್ಡದಾರ, ಇದಕ್ಕೂ ದೊಡ್ಡದಾದ್ರೆ ನೀ ಹಾಕಲ್ಲ ತಾನೇ, ಅದಕ್ಕಾಗಿ ನಾನು ದೊಡ್ಡ
ಫ್ಯಾನ್ ಹಾಕೊಂಡ್ರೆ ಚಿಚ್ಚ ಎಂತ?
ಮೂಗ್ಬೊಟ್ಟು.
ಎಷ್ಟು ಎಷ್ಟೈತೆ?
ಕೊಡಿ ಇಲ್ಲಿ.
ಇದ್ಯಾವ್ದು ಅಂಬಾಸಿಡರು?
ಹಾ, ಒಂದು ಹತ್ತು ಹದಿನೈದು ಸಾವಿರ.
ಎಷ್ಟು ಚೆನ್ನಾಗೈತ್ರಿ ಡಿಸೈನು.
ಚೆನ್ನಾಯ್ತಾ? ಇದಕ್ಕೂ ಇನ್ನೊಂದು ಚೆನ್ನಾಗಿತ್ತು ಡಿಸೈನು, ಆ ತಗೋಣ ಅನ್ಕೊಂಡೆ, ಅವಳು ಹಾಕಲ್ಲ ಅಷ್ಟು ದೊಡ್ಡದು ಅದು.
ಮೇಕಪ್ ಮಾಡಿ ತಲೆ ಎಲ್ಲ ಬಚ್ಚ ಏನ್ ತಗೊಂಡು.
ಚೆನ್ನಾಗಿದೆ ಡಿಸೈನ್.
ಏ, ನಂಗೆ ಅದೇ ದೊಡ್ಡದಾಯ್ತು.
ಹ್ಞೂ, ಇದೇ ಅವಳು ಸುಬ್ಬಿ ಅದನ್ನೇ ಹೇಳಿದ್ಲು, ಇದು ಸಣ್ಣ ಆಗುತ್ತೆ ಕಣೆ ಅಂದ್ಲು.
ಇದ್ರಲ್ಲಿ ಕಲರ್ ಇರ್ಬೇಕಿತ್ತು ಇನ್ನೂ ಚೆನ್ನಾಗಿ.
ಕಲರ್ ಅವಳು ಹಾಕಲ್ಲ.
ಇದನ್ನೇ ಹಾಕಲ್ಲ ನಾನು ಕಲರ್.
ಹ್ಞೂ, ಕಲರ್ ಅದಕ್ಕೆ ಅವಳನ್ನ.
ನೋಡಿಯೇ,
ಡಿಸೈನ್ ಮಾತ್ರ ಸಖತ್ತಾಗಿದೆ, ನಂಗೆ ಇಷ್ಟ ಆಯ್ತು.
ಅನ್ವಿತನ್ ಬರ್ತಡೆಗೆ ಹೋಗ್ಬೇಕಾರೆ ಹಾಕೊಳದ್ ಬಂಗಾರ.
ನೀನು ತಲೆ ಪೂರ ಹುಳ ಇಟ್ಕೊಂಡು ಹಾಕ.
ಹಾ.
ಹಾಯ್ ಎಲ್ರಿಗೂ, welcome back to our YouTube channel. ಇವತ್ತು ನನ್ನ ಅಕ್ಕಂಗೆ ಬರ್ತಡೇ ದಿನ ಬರೋಕ್ಕಾಗಿಲ್ಲ ನನಗೆ, ಬಟ್ ನನ್ನ ಬರ್ತಡೇಗೆ ಅವ್ರು ಕರೆಸಿದ್ದಾರೆ ನನ್ನ ಇಲ್ಲಿಗೆ. ಹಾಗಾಗಿ ಅವಳಿಗೊಂದು ಸರ್ಪ್ರೈಸ್ ತಂದಿದ್ದೀನಿ. ಇಷ್ಟು ಐಟಮ್ಸ್ ಇದ್ದಾವೆ. ಮೊನ್ನೆ ಬಂದಾಗ ಒಂದು ಕೊಟ್ಟೋಗಿದ್ದೆ, ಇದು ನಾನೇ ಬರ್ತಿದ್ದು. ಟಂಟಣ ತಡೆ ತೋರಿಸ್ತೀನಿ ನೀಟಾಗಿ. ಹ್ಞೂ, ಒಂದೇ ಕೈಯಲ್ಲೆಲ್ಲ ಬ್ಯಾಲೆನ್ಸ್ ಮಾಡೋಕ್ಕಲ್ಲ, ಒಂದಿಷ್ಟು ನನಗೆ ಅನಿಸಿದ್ದೆಲ್ಲ ಬರ್ದಿದ್ದೀನಿ, ಕೊಡೋಣ. ರಿಯಾಕ್ಷನ್ ಹೇಗಿರುತ್ತೆ ನೋಡ್ತೀನಿ.
ಆತೈತೆ.
ಕಟ್ ಮಾಡ್ತೇವೆ. ಏನು ಇಷ್ಟೊಂದಿದಾವಲ್ಲ?
ಬರ್ತಡೇ ಗಿಫ್ಟ್.
ನೀನ್ ಬರ್ದು.
ಅಕ್ಕನಾಗಿ ಹುಟ್ಟಿ ತಾಯ್ತನದ ಪ್ರೀತಿ ತೋರಿದವಳಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಕ್ಕ ಪ್ಲಸ್ ಅಮ್ಮ ಅಕ್ಕಮ್ಮ. ಏ, ನನ್ನ ಮಗಳು ಮಾಡ್ದಂಗೆ ಸರಿ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಅಕ್ಕಮ್ಮ.
ಈಗೈತಿ ಇಂಗ್ಲೀಷ್ ಐತೆ ಅದ್ರಲ್ಲಿ, ಅದ್ರಾಗೆಲ್ಲ ಇಂಗ್ಲೀಷ್ ಮಿಕ್ಸ್ ಐತಿ ಈಗೈತಿ.
ಕಷ್ಟ ಬರಲಿ, ಸುಖ ಬರಲಿ, I will always there for you. ಹುಟ್ಟಿರಬಹುದು ನೀನು ನನ್ನ ಅಕ್ಕಳಾಗಿ, ಆದರೆ ಪ್ರೀತಿ, ವಾತ್ಸಲ್ಯ, ಕಾಳಜಿ, ಜವಾಬ್ದಾರಿಗಳಲ್ಲಿ ನೀನು ಎಂದಿಗೂ ನನ್ನ ತಾಯಿ ಆಗಿರುವೆ. ಹಾ, ಇಷ್ಟದೈತಿ ಇಂಗ್ಲೀಷು, ಇಷ್ಟದೈತಿ English.
ಅದು ಅದು
Pure bond is never end, sister forever, love you. Yeah yeah yeah.
ಓದ್ಬಿಟ್ಟಲೇ ಥೋ ನಿನ್ನ.
ತಗೋ ಬಂಗಾರ, ನೀನು ಮಾಡ್ಕೊಡ್ಬೇಕತ್ತ. ಹ್ಞೂ, ಹಿಂಗೆ ಎಲ್ಲ ತಗೊಬಂದು ಬರ್ದು ನಮಗೆ ಕೊಡಬೇಕು.
ಯಾರು ಪಪ್ಪ ಕೊಡ್ತೀಯಾ, ಅಮ್ಮ ಕೊಡ್ತೀಯಾ?
ಪಪ್ಪ ಅನ್ಬೇಕಿತ್ತಿದ್ದ ನೋಡು, ರತ್ತಿ ಮಾಡ್ಬಿಡ್ತಿದ್ದೆ ನಿಂಗೆ ಹಿಡ್ಕ.
ಹಾ, ಪಪ್ಪಗೆ
ಅವ್ವಾ, ದೇವ್ರೇ, ಇದನ್ನ ನೋಡ್ದೆ ಎಷ್ಟು ದಿನ ಆಯ್ತು.
ಅದು ಆ ಅದಕ್ಕೆ ತೋರಿಸ್ಬೇಡ, ಅದಂತೂ ಈಗಲೇ ತಿಂದು ಗುಳುಕ್ ಮಾಡಿದ್ರು ಮಾಡ್ತೆ.
ನಾನು ಬಸ್ರಿ ಇವಳು ಬಸ್ರಿಲೇ ಲಾಸ್ಟು ನಾನು ತಿಂದಿದ್ದು. ಯಪ್ಪ, ಈಗ ನಾನು ಮುಟ್ತೀನಿ, ನೀನು ನೋಡು ನೋಡು. ಏ, ಇದು ಸಟ್ರಸ ಸಟ್ರಸ.
ಸೀರೆ ಅಲ್ಲ, ಸೆಟ್ ಡ್ರೆಸ್. ಹ್ಞೂ,
ವಾ ವಾ ವಾ, ಸೂಪರ್ ಆಗೈತಿ.
ಅದು ಕಾಂಬಿನೇಷನ್ ಭಾರಿ ಚೆನ್ನಾಗಿ.
ಎಂತದ್ದು ಬಟ್ಟೆನಾ? ಎಂತದ್ದು ಬಟ್ಟೆನಾ?
ಅಲ್ಲ, ಆ ಚಾಕ್ಲೇಟ್ನ
ಹಾ, ಬಂದ್ಬಿಡು.
ಅದು ಬರೋದಿಲ್ಲ.
ವಾ, ಚಂದೈತಾ?
ಚೆನ್ನಾಗಿಲ್ಲಂತೆ. ನೀ ಬಟ್ಟೆ ಹಾಕಿ ಬೇಡ. ಅಣ್ಣನ ಫೋನ್ ಯಾಕೆ ಒಂಥರ
ತಡಿ ಮಗ, ಬಿಡು ಮಗ.
ಫುಲ್ ಬ್ಲರ್ ಆಗ್ಬಿಟ್ಟಿತ್ತು.
ಇಂತ ಈಗಲೇ ಅವಳಿಗೆ ಪಾಲ್ ಬೇಕಲ್ಲ. ತಡಿ ತಡಿ ಒಂದು ನಿಮಿಷ ಮಗ, ಇಲ್ಲ ಆಂಟಿ ಕೊಡ್ತದೆ.
ನಿನ್ನ ಅಳತೆ ಟೈಟ್ ಮಾಡ್ಕೆ, ನಾನು ಅಂದಾಜಾಗಿ ಮಾಡಿದ್ದೀನಿ ಯಾವ್ದೋ ಮಿಸ್ ಮ್ಯಾಚಿಗೆ.
ಬ್ಲೌಸ್ ಇದು
ಅಮ್ಮ ಗಣಪ ಬಿಸ್ಕೊಡು.
ಚೆನ್ನಾಗಿ ಕಾಣಿಸುತ್ತೆ. ಅಂದ್ರೆ ಸ್ವಲ್ಪ ಟೈಟ್ ಮಾಡ್ಕೋಬೇಕು.
ಹಾಂ, ನಿನ್ನ ಸೈಜಿಗೆ ಸರಿಯಾಗುತ್ತೆ ಟೈಟ್ ಮಾಡ್ಕೊಂಡ್ರೆ.
ಕಸ ಕಸ
ಹಿಂದ್ಗಡೆದು ಇದನ್ನು ತಗ್ಸ್ಕೊಂಡು ಮಾಡ್ಕೊಳದಾರ
ಹ್ಮ್
ಎಲ್ಲ ಹಾಕ್ಬೇಕು.
ಮಾಡ್ಕ.
ಅಲ್ಲ, ಹುಕ್ಸಿದು.
ಹುಕ್ಸಿದೆ ನೋಡ್ಕ.
ಅಮ್ಮನ ಸುಂದರಾಳು ಕೂಗ್ತಾಳೆ, ಅದು ಮೆತ್ತಗಾಗಿ ಫ್ರಿಜ್ಜಲ್ಲಿ.
ವಾವ್ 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 ವಾವ್, ಒಂದಕ್ಕಿಂತ ಒಂದು ಚಂದ, ಒಂದಕ್ಕಿಂತ ಒಂದು. ವಾ, thank you thank you so much.
ಇಷ್ಟೇ ಅಲ್ಲ?
ಇಷ್ಟೇ ಇಷ್ಟೇ, ಇನ್ನೂ ಏನಾದ್ರು ಒಳಗೆ ತಗೋಬಾ.
ಹಾಂ, ಇಷ್ಟೇ ಹೇಳಿರೋ ಸರ್.
ಭವ್ಯ, ಬ- ನಿಂಗೆ ಬರ್ತಡೆಗೆ ಏನು ಕೊಡೋಕ್ಕಾಗಲ್ಲ. ನಾನು ಹೆಂಗೆ ಕೂಲಾಗಿ ಇರ್ಲಿ ಅಂತ ಕೂಲರ್ ತಂದೀನಿ. ನಾನು ಹೆಂಗೆ ಕೂಲಾಗಿ ಇರ್ಲಿ ಅಂತ ಕೂಲರ್ ತಂದೀನಿ.
ಮೂರು ಸಾವಿರ
ಆಯ್ತು ನಂಗೆ.
ಕೂಲಾಗಿರತ್ಲಾಗೆ ನಿಂಗೆ ನಿಂಗಾಗೆ ತಂದಿದ್ದಲ್ಲ.
ನಿಂಗೆ ಇವ್ರು ಇದೇ ಥರ ಇರ್ಬೇಕಂತ ಆಸೆ ಇತ್ತಲ್ಪ.
ಅದಕ್ಕೆ ಮಾಡಿದ್ದು ಇದೇ ನಿನ್ ಗಿಫ್ಟ್ ಅಂತ.
ಗಿಫ್ಟ್ ಅಷ್ಟೇ.
ನಾನು ನನ್ನ ಬರ್ತಡೇ ನಾ ಇದನ್ನ ಕೇಳಲ್ಲ, ಏನ್ ಕೇಳಿದ್ದೆ ನಾನು?
ಹ್ಮ್. ಬಟ್ಟೆ.
ಬಟ್ಟೆ ನಾ ಏನ್ ಕೇಳಿದ್ದೆ? ಇದಕ್ಕೆ ನಿನ್ ಮೇಲೆ ನಂಗೆ ಸಿಟ್ಟು ಬರೋದು. ದೊಡ್ಡ ಫೋಟೋ ಅಂತ ಅಂದ್ಕೊಂಡ್ರೆ ನಂಗೆ ಇನ್ನೇನೂ ಬೇಡ ಅಂತ.
ನಾ ತರ್ತೀನಿ ನಾಳೆ ತಂದು
ದೇವ್ರ ಫೋಟೋನಾ?
ದೇವ್ರ ಫೋಟೋ ಅದು.
ಹಾಂ, ಅಲ್ಲೊಂದು ದೇವ್ರ ಐತಲ್ಲ, ಪುನೀತ್ ರಾಜ್ಕುಮಾರ್.
ನಾಳೆ ತಗೋ.
ಅದನ್ನ ನೋಡಿದ್ರೆ ನಮ್ಮ ಓನರ್ ಹೇಳಿದ್ರು, ಓ ನೀವು ಪುನೀತನ ಅಭಿಮಾನಿ, ನಾನು ಕಟ್ಟ ಅಭಿಮಾನಿ ಅಂದ್ರು.
ಹೌದಾ?
ಅವ್ರಿಗೆ ಖುಷಿ ಆಗುತ್ತೆ.
ನೀನು ಮೇಲಿದ್ಯಾ? ಹಾಂ,
ಅದನ್ನ ಇದು ನೋಡ್ಕೊಂಡು ಅವ್ರಿಗೆ ಖುಷಿ ಆಗುತ್ತೆ.
ಹೌದಾ?